Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹಿಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟರು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಮತ್ತು ನನಗೂ ಕಂಪ್ನಿಗೂ ಯಾವ ರೀತಿ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. It's only for education purpose ಆಗಿರುತ್ತೆ. ಮತ್ತು ಇಲ್ಲಿ ವೆರಿಫೈಡ್ ಜಾಬ್ ಅಪ್ಡೇಟ್ ಕೂಡ ಆಗಿರುತ್ತೆ. ಇಲ್ಲಿ ರೆಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರು ಕೂಡ ಒಂದು ರೂಪಾಯಿ ಕೇಳಿದ್ರು ಕೂಡ ಯಾರಿಗೂ ಒಂದು ರೂಪಾಯಿ ಕೂಡ ಪೇ ಮಾಡಬೇಡಿ. ಬಿಫೋರ್ ಅಪ್ಲೈಯಿಂಗ್ ಎನಿ ಜಾಬ್ ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಈಗ ವಿಡಿಯೋದ ಮುಂದೆ ಹೋಗಿ ಆ ಜಾಬ್ ಯಾವುದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ನೋಡೋಣ.
ಸೊ ನೋಡಿ, ಇದು ಜಾಬ್ ಬಂದ್ಬಿಟ್ಟು ಗೋ ಟು ಅಂತ ಹೇಳ್ಬಿಟ್ಟು ಇವರು ಅಡ್ಮಿನಿಸ್ಟ್ರೇಟಿವ್ ಅಸಿಸ್ಟೆಂಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು remote position, permanent work from home ಆಗಿರುತ್ತೆ. ಜಸ್ಟ್ ನೈನ್ಟೀನ್ ಮಿನಿಟ್ಸ್ ಆಗಿದೆ, like nineteen to twenty minutes ಆಗಿದೆ ಜಾಬ್ ಓಪನಿಂಗ್ ಬಿಟ್ಟು. ಸೊ ಇದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ. ಆಲ್ ಓವರ್ ಇಂಡಿಯಾದಲ್ಲಿ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಇಂಟ್ರೆಸ್ಟ್ ಇರೋರು ಈ ರೋಲ್ಗೆ ಅಪ್ಲೈ ಮಾಡಿ. ಆ್ಯಕ್ಚುಲಿ ಇದೊಂದು ಗುಡ್ ಆಪರ್ಚುನಿಟಿ. ಕೆಳಗಡೆ ಹೋದರೆ ಕಂಪ್ನಿ ಬಗ್ಗೆ ನೋಡೋಣ ಸ್ವಲ್ಪ, ಏನು ಈ ಕಂಪ್ನಿ ಅಂತ. ಸೊ ಇವ್ರು ನೋಡಿ, ಟೆಕ್ನಾಲಜಿ ಮತ್ತು information and internet company. Already ಇವ್ರ ಕಂಪ್ನಿಲಿ ಫೈವ್ ಹಂಡ್ರೆಡಿಂದ ತೌಸಂಡ್ ಪೀಪಲ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇವರು "The key to successful companies lies in the individual and connection between them" ಅಂತ ಕೂಡ ಹೇಳಿದ್ದಾರೆ. ಸೊ ಈ ಕಂಪ್ನಿ ಫೌಂಡ್ ಆಗಿ ಟು ತೌಸಂಡ್ ಸಿಕ್ಸ್ಟೀನಲ್ಲಿ ಫೌಂಡ್ ಆಗಿರೋದು. So A I driven company ಆಗಿರುತ್ತೆ. ಸೊ ಇದೊಂದು ಫಾಸ್ಟ್ ಮತ್ತು ರೆಡಿ ಮತ್ತು ತುಂಬ ಫಾಸ್ಟಾಗಿ ಗ್ರೋ ಆಗ್ತಾ ಇರೋ ಕಂಪ್ನಿ ಕೂಡ ಆಗಿದೆ. ಬೇಕಾದ್ರೆ ನೀವು ಇದ್ರ ಕಂಪ್ನಿ ಬಗ್ಗೆ ತಿಳ್ಕೊಬೇಕು ಅಂತ ಅಂದರೆ ಇದ್ರ ಹೋಗಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಲೈಕ್ ಎಷ್ಟು ಜನ ವರ್ಕ್ ಮಾಡ್ತಿದ್ದಾರೆ ಇಲ್ಲಿ, ಇದು ಹೋಮ್ ಪೇಜ್ ಏನು, ಅಬೌಟ್ the roll ಏನು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ನಾವು ಇವಾಗ ರೋಲ್ ಬಗ್ಗೆ ಏನು, ಕಂಪ್ನಿದು ಓಪನಿಂಗ್ ಬಿಟ್ಟಿದ್ದಾರಲ್ಲ, ಸೊ ಅದು ಏನು ಅಂತ ನೋಡೋಣ. ಇಲ್ಲಿ ಜಾಬ್ ಹೋಗಿ ಇದೇನೆ ರೋಲಿಗೆ ಬಿಟ್ಟಿರೋದು ಇವಾಗ ಇವರು. ಸೊ ಹಿಂಗೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ನೋಡೋದಾದ್ರೆ, "We are looking for passionate people with strong English speaking and written skills" ಅಂತಂದರೆ ಇಂಗ್ಲೀಷು ಚೆನ್ನಾಗಿ ಮಾತಾಡೋಕ್ಕೆ ಬರೆಯೋಕ್ಕೆ ಬರೋದನ್ನ ನೋಡ್ತಾ ಇದ್ದೀವಿ. In your initial interview, there will be an emphasis on administrative assistant role ಅಂತಂದರೆ ಫಸ್ಟ್ ಫೇಸ್ ಇಂಟರ್ವ್ಯೂಯಲ್ಲಿ ಅಡ್ಮಿನಿಸ್ಟ್ರೇಟರ್ ರೋಲ್ ಬಗ್ಗೆ ಕ್ವಶನ್ಸ್ ಕೂಡ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ನೋಡೋದಾದರೆ, ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದರೆ, "As an admin, your primary responsibilities are but not limited to the following" ಅಂತಂದರೆ ಇದು ಪ್ರೈಮರಿ ರೆಸ್ಪಾನ್ಸಿಬಿಲಿಟೀಸ್ ಆಗಿರುತ್ತೆ. ಬಟ್ ಇದೇ ಅಂತಂದರೆ ಲಿಮಿಟ್ ಆಗಿರಲ್ಲ. ಇದಕ್ಕೂ ಒಂದ್ಸಲ ಜಾಯಿನ್ ಆದಮೇಲೆ ಇನ್ನೂ ತುಂಬ ಬೇರೆ ರೋಲ್ಗಳನ್ನ ನಿಮ್ಗೆ ಕೊಡ್ಬೋದಿಲ್ಲ, ಜಾಬ್ ಮಾಡೋಕ್ಕೆ ಬಿಡ್ಬೋದು ಅಂತ ಹೇಳ್ತಾರೆ. ಇಲ್ಲಿ submitting and organising document such as a customer information, utility bills and system plans and S Q details ಅಂತಂದರೆ ಆರ್ಗನೈಸ್ಡ್ ಆಗಿ ಒಂದು ಕಡೆ ಅವ್ರದ್ದು ಬಿಲ್ಸ್ನೆಲ್ಲ ಒಂದೊಂದೇ, ಇವಾಗ ಬಿಲ್ಸ್ ಅಂದರೆ ಎಲೆಕ್ಟ್ರಿಕಲ್ ಬಿಲ್ ಅಂತ ಒಂದು ಫೋಲ್ಡರ್ ಮಾಡಿ ಇಡೋದು, ಮತ್ತು ಅದೆಲ್ಲ ಸಬ್ಮಿಟ್ ಮಾಡೋದು ಯಾವಾಗ ರಿಕ್ವೈರ್ಡ್ ಇದೆ ಅಂತ. ಸೊ ಆ ಥರ ಫೋಲ್ಡರ್ ಮಾಡಿ ಆರ್ಗನೈಸ್ ಆಗಿ ಒಂದು ಕಡೆ ಇಟ್ಟಿರಬೇಕಾಗಿರುತ್ತೆ. Managing payment package and coordinating document flow with a finance partner ಅಂತಂದರೆ ಅವ್ರು ಯಾವ ಥರ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಫೈನಾನ್ಸ್ ಮ್ಯಾ ಏನು ಪಾರ್ಟ್ನರ್ಸ್ ಜೊತೆ ನಾವು ಡಿಸ್ಕಸ್ ಕೂಡ ಮಾಡಬೇಕು. ಇಲ್ಲಿ ensuring accuracy and completeness of submitted document to maintain process integrity ಅಂತಂದರೆ ಒಂದ್ಸಲ ಸಬ್ಮಿಟ್ ಮಾಡಾದ್ಮೇಲೆ ಕರೆಕ್ಟಾಗಿ ಸಬ್ಮಿಟ್ ಮಾಡಿದ್ದೀರಾ ಇಲ್ಲ ಪೆಂಡಿಂಗಲ್ಲಿದೆನಾ, ಅಪ್ರೂವ್ ಆಗಿದೆ ಅಂತ ಎಲ್ಲ ಕೂಡ ಚೆಕ್ ಮಾಡಬೇಕಾಗಿರುತ್ತೆ. ಇನ್ನು ಇಲ್ಲಿ prioritising and managing task to meet deadlines efficiently ಅಂತಂದರೆ ಇಲ್ಲಿ ಡೆಡ್ಲೈನ್ಸ್ ಕೂಡ ಇರುತ್ತೆ. ಸೊ ಅದನ್ನೆಲ್ಲ ಮೀಟ್ ಕೂಡ ಮಾಡಬೇಕು ಅಂತಂದರೆ ಕರೆಕ್ಟಾಗಿ ಡೆಡ್ಲೈನ್ಸ್ ಕೊಟ್ಟಿರೋ ವರ್ಕ್ನ ಕೂಡ ಮೀಟ್ ಮಾಡಬೇಕು. ಯುಟಿಲೈಸಿಂಗ್ ರಿಲೆವೆಂಟ್ ಡಾಕ್ಯುಮೆಂಟ್ ಅಂತಂದರೆ ಮ್ಯಾನೇಜ್ಮೆಂಟ್ ಟೂಲ್ಸ್ ಆ್ಯಂಡ್ ಸಾಫ್ಟ್ವೇರ್ ಅಂತಂದರೆ ಆ ಟೂಲ್ಸ್ಗಳನ್ನ ಯೂಸ್ ಮಾಡ್ಕೊಂಡು ವರ್ಕ್ ಕೂಡ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ರಿಕ್ವೈರ್ ಸ್ಕಿಲ್ಸ್ ನೋಡೋದಾದರೆ ಇಲ್ಲಿ strong communication skills to effectively handle document submission and coordination ಅಂತಂದರೆ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡೋಕ್ಕೆ ಸೊ ಇದು ಬೇಕಾಗಿರುತ್ತೆ. So strong communication skills mandatory ಇದೆ ಅಂತ ಹೇಳಿದ್ದಾರೆ. ಇಲ್ಲಿ critical thinking ability pair with a good judgement of processing and managing routine task ಅಂತಂದರೆ ಒಳ್ಳೆ ಥಿಂಕಿಂಗ್ ಇರಬೇಕು, ಕ್ರಿಟಿಕಲ್ ಥಿಂಕಿಂಗ್ ಇರಬೇಕು ಅಂತಂದರೆ ಡೈಲಿ ಟಾಸ್ಕ್ ಮೇಲೆ ಅಂತ ಅಂದರೆ ಒಂದು ಕಾನ್ಸಂಟ್ರೇಷನ್ ಕೂಡ ಇರಬೇಕು, ನಾವು ಏನು ಮಾಡ್ತಾಯಿದ್ದೀವಿ ಅಂತ ನಮಗೆ ಗೊತ್ತಿರಬೇಕು, ಜಡ್ಜ್ಮೆಂಟ್ ಪ್ರೋಸೆಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ high attention to detail to ensure accuracy and quality in documentation. So quality ಮತ್ತು ಡಾಕ್ಯುಮೆಂಟೇಷನ್ದು ಅಕ್ಯುರಸಿ ಇದೆನಾ ಅಂತ ಕೂಡ ಚೆಕ್ ಮಾಡೋಕ್ಕೆ ಗೊತ್ತಿರಬೇಕು. ಇಲ್ಲಿ ಎಫಿಷಿಯಂಟ್ ಟಾಸ್ಕ್ ಮ್ಯಾನೇಜ್ಮೆಂಟ್ ಅನ್ ಮತ್ತು ಪ್ರಿಯಾರಿಟೈಸರ್ ಟಾಸ್ಕ್ ಮತ್ತು ಹ್ಯಾಂಡಲ್ the work load ಅಂತಂದರೆ ಯಾವ ಟಾಸ್ಕ್ನ ಫಸ್ಟ್ ಮಾಡಬೇಕು ಅಂತ ಗೊತ್ತಿರಬೇಕು ಅಂತ ಕೂಡ ಹೇಳಿದ್ದಾರೆ. Comforts and focus on routine ಅಂತಂದರೆ ಸೇಮ್ ರೊಟೀನ್ ಇದ್ದರೆ repetitive process while maintain quality and standard. Same work ಇರುತ್ತೆ, ಏನು ಡಿಫ್ರೆಂಟ್ ಇರಲ್ಲ, but efficiency day by day ನಾವು ಇನ್ಕ್ರೀಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. Update resume with employment date, month and year and brief summary of your responsibility ಅಂತ ಕೂಡ ಹೇಳಿದ್ದಾರೆ. ಇನ್ನು e commerce experience support is not required but definitely plus ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಇನ್ನು ಮಸ್ಟ್ have skills ನೋಡೋದಾದರೆ ಪಿ ಸಿ ಕಂಪ್ಯೂಟರ್ ಲ್ಯಾಪ್ಟಾಪ್ ಇರಲೇಬೇಕು, C P U at least i three ಅಥವಾ ಎ ಎಮ್ ಡಿ ಈಕ್ವಲೆಂಟ್ ಇರಬೇಕು ಅಂತ ಹೇಳಿದ್ದಾರೆ. So at least two thousand thirteen model ಆಗಿರಬೇಕು. ಮ್ಯಾಕ್ ಏನಾದರೂ ಯೂಸ್ ಮಾಡ್ತಾಯಿದ್ರೆ ನಮ್ಮ ಹತ್ರನೇ ಲ್ಯಾಪ್ಟಾಪ್ ಇರಬೇಕು ಅಂತ ಹೇಳಿದ್ದಾರೆ ಈ ರೋಲ್ಗೆ. ಇಲ್ಲೇ ನೋಡೋದಾದ್ರೆ ರ್ಯಾಮ್ ಏಯ್ಟ್ ಜಿ ಬಿ ಇರಬೇಕು ಮತ್ತು ಇಲ್ಲಿ ಆಪರೇಟಿಂಗ್ ಸಿಸ್ಟಮ್ ಅಟ್ಲೀಸ್ಟ್ ten ಅಥವಾ ಬೇ ಜಾಸ್ತಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ.
Internet ten M B P S both for upload and download ಅಂತಂದರೆ speed ten M B P S ಅಲ್ಲಿ ಇರಬೇಕು. ಮತ್ತು ಇಲ್ಲಿ ಮೊಬೈಲ್ ಡೇಟಾ ಆನ್ ಮಾಡ್ಕೊಂಡು, ಹಾಟ್ಸ್ಪಾಟ್ ಆನ್ ಮಾಡ್ಕೊಂಡು ವರ್ಕ್ ಮಾಡೋಕ್ಕೆ ಅಲೋ ಮಾಡಲ್ಲ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ prefer preferably headset with noise cancellation feature, no background noise ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಡೀಸೆಂಟ್ ವೆಬ್ ಕ್ಯಾಮ್ ಕೂಡ ಇರಬೇಕು. ಈ ರೋಲ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ನಾನು ಆಮೇಲೆ ಇದು ವರ್ಕಿಂಗ್ ಅವರ್ಸ್ ನೋಡೋದಾದರೆ, the work schedule for this role from nine A M to five P M U S A shift ಇರುತ್ತೆ. So Eastern E S T T ಇರುತ್ತೆ. No please note that this schedule may be change depending on the business need ಕೂಡ ಚೇಂಜ್ ಕೂಡ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಈ ರೋಲ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ ನಾನು ಡಿಸ್ ಲೈಕ್ ಲಿಂಕ್ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ಇಲ್ಲಿ ಈಸಿ ಅಪ್ಲೈ ಮೇಲೆ ಅಪ್ಲೈ ಮಾಡಬೇಕು. ಸೊ ನೋಡಿ, ಇಲ್ಲಿ ಫಸ್ಟ್ ಪೇಜಲ್ಲಿ ಆ್ಯಸ್ ಯೂಶುವಲ್ ನಮ್ಮದು ಇಮೇಲ್ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಎಂಟರ್ ಮಾಡಬೇಕಾಗಿರುತ್ತೆ. ಸೆಕೆಂಡ್ ಪೇಜಲ್ಲಿ ನಮ್ಮ ರೆಸ್ಯೂಮನ್ನ ಅಟ್ಯಾಚ್ ಮಾಡಬೇಕು ಅಂತಂದರೆ ರೆಸ್ಯೂಮೆ ಚೆನ್ನಾಗಿ ಸ್ಕಿಲ್ಸ್ನೆಲ್ಲ ಅಪ್ಡೇಟ್ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಲೈಕ್ ಅಡ್ಮಿನಿಸ್ಟ್ರೇಟಿವ್ ಅಸಿಸ್ಟೆನ್ಸಲ್ಲಿ ಎಷ್ಟು ಇಯರ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳ್ತಿದ್ದಾರೆ, ಎಷ್ಟಿದೆ ಹಾಕೊಳ್ಳಿ. ಮತ್ತು ಇಂಗ್ಲೀಷ್ ಯಾವ ಲೆವೆಲ್ ಬರುತ್ತೆ ನಿಮಗೆ ಅಂತ ಕೇಳ್ತಿದ್ದಾರೆ. ಸೊ ನಿಮಗೆ ಯಾವ ಲೆವೆಲ್ ಗೊತ್ತೋ ಅದು ಹಾಕ್ಬಿಟ್ಟು ನೆಕ್ಸ್ಟು ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡಿ. ಸೊ ಇಲ್ಲಿ ಸಬ್ಮಿಟ್ ಕೊಟ್ಟಾದಮೇಲೆ ಈಗ ಮೇಲ್ ಕೂಡ ಬರುತ್ತೆ, ಲೈಕ್ ಅಪ್ಲಿಕೇಶನ್ ರಿಸೀವ್ ಆಗಿದೆ ಅಂತ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ, ಯಾಕೆಂದರೆ ಇದು ಇವಾಗ ಜಸ್ಟ್ ಟ್ವೆಂಟಿ ಮಿನಿಟ್ಸ್ ಆಗಿರೋದ್ರಿಂದ ಶಾರ್ಟ್ ಲಿಸ್ಟ್ ಆಗೋ ಚಾನ್ಸಸ್ ಬೇಗ ಇರುತ್ತೆ. ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ ಮತ್ತು ಯಾರ್ಯಾರು ಎಲಿಜಿಬಲ್ ಇದ್ದೀರಾ ಅವರು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ, ಬಟ್ ಮೇ ಬಿ ಡಿಗ್ರಿ ಮತ್ತು ಪಿ ಯು ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು. ಸೊ ಒಂದ್ಸಲ ಚೆಕ್ ಮಾಡ್ಕೊಂಡು ಅಪ್ಲೈ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ nice day, bye, thank you.